ಬಳಗವು ನೀನೇ, ಬಂಧುವು ನೀನೇ, ಬಳಗವು ನೀನೇ. ನಿನ್ನ ನೋಡಲು ನಾನು ಓಡೋಡಿ ಬಂದೆ, ನಿನ್ನ ನೋಡಲು ನಾನು ಓಡೋಡಿ ಬಂದೆ, ನಿನ್ನ ದರುಶನ ತೋರೋ ಓ ನನ್ನ ತಂದೆ, ನಿನ್ನ ದರುಶನ ತೋರೋ ಓ ನನ್ನ ತಂದೆ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ, ಈ ದೀನನ ಮೊರೆ ಕೇಳಿಸದೆ. ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖನು?
ಎಲ್ಲಿಯ ನಿನ್ನ ಪ್ರಾಣಸಖ? ಅರ್ಜುನ, ಇನ್ನೆಲ್ಲಿಯ ನಿನ್ನ ಪ್ರಾಣಸಖ?
ಏಕೆ, ಏನಾಯಿತು ಸಾತ್ಯಕಿ?
ನನಗದನ್ನು ಹೇಳಲು ಬಾಯಿಲ್ಲ, ಅದೋ ನೀನೇ ನೋಡು. ಓ ಓ
ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ.
ಏನು ಹೇಳು? ನಿಮ್ಮ ಆಲಸ್ಯ ಪ್ರವೃತ್ತಿಯ ಫಲವಾಗಿ ಎಲ್ಲವೂ ಹಾಳಾಯಿತು. ನಿನ್ನ ವಿಡಂಬನೆಯಿಂದ ಎಲ್ಲವೂ ಹಾಳಾಯಿತು.
ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ಕೃತ್ಯ. ಅಥವಾ ನಾವು ಮರುಗುವುದಾದರೆ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯ. ಯುಧಿಷ್ಠಿರನು ತನ್ನ ನಾಲ್ವರು ಸಹೋದರರು ಪಾಂಚಾಲೆಯ ಸಹಿತ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವರು.
ನನ್ನನ್ನು ನೋಡಿ ಅಸಮಾಧಾನವೇ ಧನಂಜಯ? ನೀನು ದ್ವಾರಕೆಗೆ ಪ್ರಯಾಣ ಬೆಳೆಸಿದೆ ಅಂತ ತಿಳಿದ ಘಳಿಗೆ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಹೊರದಿಂದ ನಿನಗಿಂತಲೂ ಮೊದಲೇ ನಾನೇ ಬಂದೆ ಧನಂಜಯ.
ಗುರು ಸನ್ನಿಧಿಗೂ ದೇವ ಮಂದಿರ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಪಾವನ ಆರೋಪವಾದ ಫಲವು ಅವರಿಗೆ ದೊರೆತೇ ದೊರೆಯುವುದಲ್ಲವೇ ಸುಯೋಧನ?
ಹಾಗೆಂದು ಸುಮ್ಮನೆ ಕುಳಿತರೆ ಸಾಧ್ಯವಾಗುತ್ತದೆ ಧನಂಜಯ? ನಾಲ್ಕಾರು ಕಡೆ ತಿರುಗಿದರೆ ಹತ್ತಾರು ರಾಜ್ಯದ ಸಹಾಯ ದೊರಕುವುದು.
ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪಾದ ಸ್ಥಳಗಳಲ್ಲಿ ಕುರಿತು ನಾಲ್ಕಾರು ಮಾತು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಸುಯೋಧನ.
ಧನಂಜಯ, ನೀನು ಯಾವ ಇಚ್ಛೆಯಿಂದಾದರೂ ಬಾ, ಯಾವ ಜಾಗದಲ್ಲಿ ಯಾರು ಕುಳಿತುಕೋ, ಆದರೆ ಈ ಬಾರಿ ಕೃಷ್ಣನು ಸಿಕ್ಕಿ ಬೀಳ್ತಾನೆ.
ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಪಾಂಡವರ ದಮೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ.
ನಾನು ಮರೆತಿಲ್ಲ ಧನಂಜಯ, ನಾನು ಮರೆತಿಲ್ಲ ಧನಂಜಯ.
ನಾನು ಮರೆತಿಲ್ಲ ಸುಯೋಧನ.
ಶಾಂತರಾಗಿ, ಶಾಂತರಾಗಿ.
ಏ ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಏಳು ಚಕ್ರಪಾಣಿ, ಮೂರು ಲೋಕದ ಮಂಗಳಕರವು ನಿನ್ನಲ್ಲೇ ಸೇರಿದೆ. ಅಂಧಕಾರ ಹರಿಸಿ ನಿನ್ನ ಸುಂದರವಾದನವ ತೋರೋ ಹರಿ, ಅಂಧಕಾರ ಹರಿಸಿ ನಿನ್ನ ಸುಂದರವಾದನವ ತೋರೋ ಹರಿ, ಅಂಧಕಾರ ಹರಿಸಿ. ವಾಸುದೇವ, ಸಿಂಧು ಶಯನ ನಿನ್ನ ಮಂದಹಾಸವ ತೋರೋ ಮುರಹರಿ. ವಾಸುದೇವ, ಸಿಂಧು ಶಯನ ನಿನ್ನ ಮಂದಹಾಸವ ತೋರೋ ಮುರಹರಿ, ಅಂಧಕಾರ ಹರಿಸಿ ನಿನ್ನ ಸುಂದರವದನವ ತೋರೋ ಹರಿ, ಅಂಧಕಾರ ಹರಿಸಿ. ಹೊರಚೌರಿ ಹರಿ ಸರ್ವದಾ ಮುದ ತೋರೆ ಭಕ್ತನ ಮೊರೆಯಾಲಿಸು.
ವಾಸುದೇವ, ಕೊರಶೌರಿ ಹರಿ ಸರ್ವದಾ ಮುದ ತೋರಿ ಭಕ್ತನ ಮೊರೆಯಾಲಿಸಿ ಮೌನವ ತೋರೆಯೋ ಮಾನವ ಜೀವನ, ಮೌನವ ತೋರೆಯೋ ಮಾನವ ಜೀವನ, ಹಿತ ಬಯಸಿ ಪೊರೆಯೋ ಶ್ರೀ ಹರಿ. ವಾಸುದೇವ, ಹಿತ ಬಯಸಿ ಪೊರೆಯೋ ಶ್ರೀ ಹರಿ, ಅಂಧಕಾರ ಹರಿಸಿ ನಿನ್ನ ಸುಂದರವದನವ ತೋರೋ ಹರಿ, ಅಂಧಕಾರ ಹರಿಸಿ, ಅಂಧಕಾರ ಹರಿಸಿ, ಅಂಧಕಾರ ಹರಿಸಿ. ಏಳು ಚಕ್ರಪಾಣಿ, ಮೂರು ಲೋಕದ ಮಂಗಳ ಗುರುವು ನಿನ್ನಲ್ಲೇ ಸೇರಿದೆ.
ಯಾರು? ಧನಂಜಯ, ಯಾವಾಗ ಬಂದೆ? ಎಲ್ಲವೂ ಕುಶಲವೇ? ಛೀ ಛೀ, ಈ ಚರಣದಲ್ಲಿ ಏಕೆ ಕುಳಿತೆ? ಆ ಪಾಶದಲ್ಲಿ ಪೀಠಗಳಿರಲಿಲ್ಲವೇ?
ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನನ್ನ ಸ್ಥಾನ, ಅದುವೇ ಮಹಾಪ್ರಸಾದ ದೇವ.
ವಾಸುದೇವ!
ಯಾರು? ಕುರುರಾಜ, ಸೌಖ್ಯವೇ? ಸಮಾಚಾರವೇನು? ಯಾವಾಗ ಬಂದಿರಿ? ಬಂದವರು ನೀನಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ? ಚಕ್ರವರ್ತಿಯಾದ ನೀವು ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ.
ಭಾವ ಭಾಮಾರಮಣ, ನಿದ್ರೆ ಮಾಡುತ್ತಿರುವವರನ್ನು ಎಚ್ಚರಿಸಬಹುದು, ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವಿಲ್ಲ.
ಹಾಗೇನಿಲ್ಲ ಭಾವ.
ನಾನು ಬಂದು ಬಹಳ ಹೊತ್ತಾಗಿದ್ದರು ನನ್ನತ್ತ ತಿರುಗಿ ನೋಡದ ನೀನು ಆ ನಿನ್ನ ಪ್ರಾಣ ಸಖ ಅರ್ಜುನನ್ನು ಕಂಡ ತಕ್ಷಣವೇ ಭಾಷಣವನ್ನೇ ಬಿಗಿಬಿಟ್ಟೆಯಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ.
ಹಾಗೇನಿಲ್ಲ ಭಾವ, ನೀನು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು?
ಕೃಷ್ಣ,
ಭಾವ,
ಪಾಂಡವರಿವರನ್ನು ಘನಘೋರವಾದ ಕಾಡ್ಗಿಚ್ಚಿನಂತೆ ಯುದ್ಧ ಸಂಘಟಿಸಿರುವುದು. ಅದಕ್ಕೋಸ್ಕರ ನಿನ್ನ ಸಹಾಯವನ್ನು ಕೇಳಲು ಬಂದೆ ಕೃಷ್ಣ.
ಏನು ಬಾವ, ಪಾಂಡವರಿಗೂ ಮತ್ತು ಕೌರವರಿಗೆ ಯುದ್ಧವೇ? ಬೇಡ ಬಾವ, ಬೇಡ. ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ, ಬಾವ, ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ, ಗಮಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ವಲ ಮಾನವ. ಆಸೇಕೋ ನಿರಾಸೆ. ಬಾಬಾ ಮಿತ್ರ ಪಾರ್ಥ,
ಕೃಷ್ಣ,
ವಾಸುದೇವ,
ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡ ಮಹೀಯತ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಲಾಭ ಯಾರಿಗೋ? ಬಾವ
ಕೃಷ್ಣ,
ಮಿತ್ರ ಪಾರ್ಥ, ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ, ಪಾರ್ಥ, ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಒಂದು ಬಳಗ ರಕ್ತದಿಂದ. ಬಾವ
ಕೃಷ್ಣ,
ಒಂದು ಬಳಗ ರಕ್ತದಿಂದ ಮರಣವೋ ಮಾಡಬೇಡ, ಭ್ರಾಂತನಾಗಿ ದುಡುಕಬೇಡ. ಮಿತ್ರ ಪಾರ್ಥ, ಮರಣವೋ ಮಾಡಬೇಡ, ಭ್ರಾಂತನಾಗಿ ಭರತ ಕಂಡ ಪ್ರಣಯದಿಂದ ಲಾಭ ಯಾರಿಗೋ? ಸಂತಾಪ ದುರಿತ ಬೇಡವ ಹಿರಿಯದ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಣಯದಿಂದ ಲಾಭ ಯಾರಿಗೋ? ಲಾಭ ಯಾರಿಗೋ? ಲಾಭ ಯಾರಿಗೋ? ಭಾವ ಕೇವಲ ನೆಲದಾಸೆಗೋಸ್ಕರ ಅಣ್ಣ ತಮ್ಮಂದಿರಾದ ನೀವಿಬ್ಬರು ಒಡೆದಾಡಿ ಮಡಿಯುವುದು ಬೇಡ.
ಕೃಷ್ಣ,
ನನ್ನ ಮಾತನ್ನು ಕೇಳು.
ಕೃಷ್ಣ, ಈ ನಿನ್ನ ರಾಜನೀತಿ ಧರ್ಮಶಾಸ್ತ್ರ ನಿನಗಿಂತಲೂ ನನಗೆ ಬಹಳ ಉಂಟು.
ಭಾವ,
ಏ ನಿನ್ನ ಉಪದೇಶವನ್ನು ಬಿಟ್ಟು ಮೊದಲು ನಮ್ಮಿಬ್ಬರ ಬೇಡಿಕೆ ನೆರವೇರಿಸಿ ಕೃಷ್ಣ.
ಪಾರ್ಥ, ಕೇಳಿದೆ ನಿಮ್ಮ ಅಣ್ಣನಾಡ್ತಿರುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಬೇಡಿ ಬಂದಿರು ಎನ್ನುವುದು ತೋರುವುದು.
ಹೌದು ಪರಮಾತ್ಮ.
ಹಾ, ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ?
ಕೃಷ್ಣ, ನಿನ್ನ ಬಳಿಗೆ ಯಾರು ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ.
ಭಾವ,
ನೀನು ವೀರನು, ತ್ಯಾಗಶೀಲನು. ಆದ್ದರಿಂದ ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸಿದ್ದರೆ ನೀನು ನಿಮ್ಮ ಧರ್ಮವನ್ನು ವಹಿಸಿದಂತೆ.
ಭಾವ, ನೀನು ಮೊದಲೇ ಬಂದೆ ಎಂಬ ವಿಚಾರದಲ್ಲಿ ನನಗೆ ಯಾವ ಸಂಶಯವೂ ಇಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ನೋಡಿದೆ ಅಲ್ಲವೇ? ಅವನು ನಿನಗಿಂತ ಚಿಕ್ಕವನು, ಮೊದಲು ಕೇಳುವ ಅಧಿಕಾರ ಅವನಿಗಿದೆ. ಭಾವ, ನಾನು ನೀವೀರ್ವರಿಗೂ ಸಹಾಯ ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯ ಬಲ ಒಂದು ಕಡೆ, ನಿರಾಯುಧನು ನಿರಸ್ತ್ರನು ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ಯಾವುದು ಬೇಕು ಕೇಳಿಕೋ ಪಾರ್ಥ.
ಯದುಕುಲ ಚೂಡಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ.
ಹೇಳು ಪಾರ್ಥ.
ನಿರಾಯುಧರು ನಿರಸ್ತ್ರಾಧಾರನು ಆದ ಕೃಷ್ಣನಿಂದ ಏನು ಪ್ರಯೋಜನ?
ಪಾರ್ಥ
ಕೃಷ್ಣ,
ಭಾವ,
ಪಾಂಡವರ ರಕ್ಷಣಾ ಭಾರವನ್ನು ನೀನು ವಹಿಸಿಕೋ.
ಅದು ಯಾವಾಗಲೂ ನನ್ನದೇ ಆಗಿರುವುದು.
ಗುರುದೇವ ಬಲರಾಮ ಸಹಿತ ಇಡೀ ಯಾವ ಸೈನ್ಯ ನಮ್ಮ ಪಕ್ಷ ವಹಿಸಲಿ.
ಭಾವ, ನಿನಗೆ ತಕ್ಕದ್ದನ್ನೇ ಆರಿಸಿಕೊಂಡಿದ್ದೇಯ. ನಡಿ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೇನು. ಬಾವ, ನಡಿ ಬಾವ, ನಡಿ ಬಾವ.
ಕೃಷ್ಣ, ಏನಿದು ಕಂಸನ್ನಯ ಕಪಟ ಮೋಸ? ಬಲಿರೇ, ಏನಿದು ಕಂಸನ್ನಯ ಕಪಟ ಮೋಸ?
ಮಿತ್ರ ಪಾರ್ಥ,
ಬಲಿರೇ, ಏನಿದು ಕಂಸನ್ನಯ ಕಪಟ ಮೋಸ? ಭರತ ಖಂಡ ಸ್ವತಂತ್ರ ಪ್ರಣಯ ಸಮರ. ಕೃಷ್ಣ,
ಭಾವ,
ಶತ್ರುದಾಹ ರಕ್ತ ಕೋಡಿ ಹರಿಸಿ ಧೃತತಾಂಡವ ಪ್ರಣಯ ಸಿಂಹನಾದ ಕೃಷ್ಣ,
ಭಾವ,
ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ. ಕೃಷ್ಣ,
ಭಾವ,
ಸಮರದೋ ಆಯುಧವೊಂದಳಿಸದೆ, ಕೃಷ್ಣ, ಸಮರದೋ ಆಯುಧವೊಂದಳಿಸದೆ ಪಾಂಡವರನಂತೆ ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಆ, ಆ, ಕೃಷ್ಣ, ನೀನು ಬಹು ವಂಚಕ, ಮಹಾದ್ರೋಹಿ.
ಭಾವ,
ಪಾಂಡವರೆಂದರೆ ನಿನಗೆ ಬಹು ಮಮತೆ. ಅದರಲ್ಲಿಯೂ ಈ ಧನಂಜಯ ಪಾರ್ಥ ನಿನ್ನ ಪ್ರಾಣಸಖ. ಈಗಿರುವಾಗ ನಾವು ನಿಮ್ಮ ಜೊತೆಯಲ್ಲಿ ಬೆಸೆಯಲು ಸಾಧ್ಯವೇ ಇಲ್ಲ ಕೃಷ್ಣ. ನೀನು ಸಮರದಲ್ಲಿ ಯಾವುದೇ ಆಯುಧವನ್ನು ಹಿಡಿದು ಯುದ್ಧ ಮಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ.
ಹೌದು ಮಾವ,
ವಚನ ಭ್ರಷ್ಟನಾದಿಯೋ ಜೋಕೆ. ಏನು ನನ್ನ ನಿನ್ನ ಮಿಲನ ಸಮರಾಂಗಣದಲ್ಲಿ ಆಗ ನೋಡುವೆ ಆ ನಿನ್ನ ಭಕ್ತರ ಏಳು ಅಕ್ಷೈಣಿ ಸೇರಿದ ಪರಾಬಲವನ್ನ.
ಅದು ಮುಂದೆ ತಾನೇ ತಿಳಿಯುವುದು ಮಿತ್ರ. ನಡಿ ಮಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು.
ಸಾರ್ಥಕವಾಯಿತು. ಅಭಯವ ನೀಡಿ.
ಯದುಪತಿ ಅಭಯವ ನೀಡಿದ. ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಕೃಷ್ಣ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಎಂಜಮ ಪಾಲಿಪ ದೇವನೆನಿಸಿದ. ಇಂದ್ಯಮ ಪಾಲಿಪ ದೇವನೆನಿಸಿದ ಧನ್ಯ ಜಯ ಜಯವೋ ಪುಣ್ಯೋದಯದಿ. ಕೃಷ್ಣ ಕೃಷ್ಣ.